ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ ಗೈಸ್. ಇವತ್ತು ನಾನು ಆರು ಕಾಲು ಎದ್ದಾಗ, ಸೊ ಎದ್ಮೇಲೆ ಏನಪ್ಪ ಮಾಡಿದೆ ಅಂದರೆ, ಫಸ್ಟ್ ಬಂದು ಅಡುಗೆ ಮನೇಲಿ ತಿಂಡಿ ಮಾಡೋಕ್ಕೆಲ್ಲ ಪ್ರಿಪ್ರೇಷನ್ಸ್ ಮಾಡಿ, ಇವಾಗ ಬಂದು ಆ ಬಟ್ಟೆ ನೆನೆ ಹಾಕಿ, ಆಮೇಲೆ ಸೊ ಬಂದು ಬಟ್ಟೆ ವಾಶ್ ಮಾಡಿಬಿಟ್ಟೆ. ಸೊ ಇವಾಗ ಟೈಮ್ ಎಷ್ಟು ಗೊತ್ತಾ? ಏಳು ಗಂಟೆ ನಲ್ವತ್ತು ನಿಮಿಷ. ಸೊ ಇವತ್ತಿನ ಬಟ್ಟೆ ಕೆಲಸ ಮುಗೀತು. ನಿನ್ನೆ ಆ್ಯಕ್ಚುಲಿ ಜಾಸ್ತಿ ಬಟ್ಟೆ ಒಗ್ದಿದ್ದೆ. ಸೊ ಇವತ್ತು ಇಷ್ಟೇ ಬಟ್ಟೆ. ಸೊ ಇಷ್ಟು ಬಟ್ಟೆ ಒಗ್ದೇನೆ. ಮತ್ತೆ ಈಗ ಒಗ್ಯಕ್ಕೆ ಹೋಗಲ್ಲ, because ಇವಾಗ ಚಿಂಟು ಅವ್ರ ಪಪ್ಪ ಎಲ್ಲ ಸ್ನಾನ ಮಾಡ್ತಾರೆ ಅಲ್ಲ, ಆ ಬಟ್ಟೆನ ತಂದು ಹಾಕೋದಿಲ್ಲ. ಅದನ್ನು ನಾಳೆ ನೋಡ್ಕೊಳ್ಳೋಣ. ಸದ್ಯಕ್ಕೆ ಇವತ್ತಿಗೆ ಇಷ್ಟೇ ಬಟ್ಟೆ. ಸೊ ಬಟ್ಟೆ ಪ್ಯಾಕಪ್, ಬಕೆಟು ಸಹ ವಾಶ್ ಮಾಡಿಬಿಟ್ಟು ಎತ್ತಿಟ್ಬಿಟ್ಟೆ. ಬಟ್ಟೆ ಕೆಲಸ ಮುಗೀತು. ಇವಾಗ ಹೋಗಿ ನಾನು ತಿಂಡಿ ಮಾಡ್ತೀನಿ. ಇವತ್ತು ತಿಂಡಿ ಚಪಾತಿ ಗೈಸ್. ನಂಚ್ಕೊಳ್ಳೋಕ್ಕೆ ಏನೂ ಮಾಡ್ತಾಯಿಲ್ಲ, because ನಿನ್ನೆ ಮಟನ್ ಸಾರು ಮಾಡಿದ್ದೆ ಅಲ್ಲ, ಅದೇ ಇದೆ. ಸೊ ನನ್ನ ಹಸ್ಬೆಂಡು ನಿನ್ನೆ ಮಟನ್ ಸಾರು ತಿಂದಿಲ್ಲ, ಹಾಗಾಗಿ ಇವಾಗ ತಿಂತಾನೋ ಇಲ್ಲೋ ನೋಡೋಣ. ನಿನ್ನೆ ಮೋಸ್ಟ್ ಪ್ರಾಬ್ಲಿ ರಾತ್ರಿ ಅವನು ಊಟ ಔಟ್ಸೈಡ್ ಮಾಡ್ದ ಅನ್ಸತ್ತೆ, ಅವ್ನು ಬಂದಿರೋದು ಲೇಟು. ಹಾಗಾಗಿ ಅವನಿಗೆ ನಿನ್ನೆ ಮಟನ್ ಸಾರು ಹಾಕ್ಕೊಡೋಕ್ಕೆ ಆಗಲಿಲ್ಲ. ಇವತ್ತು ಬೆಳಗ್ಗೆ ತಿಂಡಿಗೆ ಟ್ರೈ ಮಾಡೋಣ. ತಿಂಡಿಗೆ ಸಾಮಾನ್ಯ ಅವನು ನಾನ್ ವೆಜ್ ತಿನ್ನಲ್ಲ, ಬಟ್ ಒಂದು ಟ್ರೈ ಅಂತ ಮಾಡ್ತೀನಿ. ಆಮೇಲೆ ನಾನು ನಿಮ್ಗೆ ಹೇಳ್ತೀನಿ ಅವನು ತಿಂದನೋ ಇಲ್ವೋ ಅಂತ. ಬಟ್ ಅವನು ನಂಗೆ ಗೊತ್ತು, ಅವನು ತುಂಬ ದಿನ ಆಯಿತು ನಾನ್ ವೆಜ್ ಐಟಮ್ನ ಮುಟ್ಟಲ್ಲ ತಿಂಡಿ ಟೈಮಲ್ಲಿ. ಸೊ will see, ಇವತ್ತೇನಾದರೂ ತಿನ್ನಬೇಕು ಅಂತ ಅನಿಸಿ ತಿಂತಾನ ಇಲ್ವಾ ನೋಡೋಣ. ಬಟ್ ಅವನು ನಾನ್ ವೆಜ್ ಏನಾದರೂ ಮಟನ್ ಕರೀಲಿ ತಿಂದಿಲ್ಲ ಅಂದ್ರೂ ಬೆಲ್ಲದಲ್ಲಿ ತಿಂತಾನೆ, ಸೊ ಪ್ರಾಬ್ಲಮ್ ಇಲ್ಲ. ಹಾಗಾಗಿ ಏನು ನಾನು ನೆಂಚ್ಕೊಳ್ಳೋಕ್ಕೆ ಏನು ಮಾಡ್ತಾ ಇಲ್ಲ. ಮಟನ್ ಕರಿ ಇದೆ, ಬೆಲ್ಲ ಇದೆ, ಸೊ ಅಷ್ಟೇ. ಇವಾಗ ಚಪಾತಿ ಮಾಡೋಣ. ನಾನು ಇನ್ನೂ ಕಾಫಿ ಸಹ ಮಾಡಿಕೊಂಡು ಕುಡ್ದಿಲ್ಲ, because time ಆಗಿಬಿಡುತ್ತೆ ಅಂತ. ಇವತ್ತು ಆ್ಯಕ್ಚುಲಿ ಗುರುವಾರ ಗೈಸ್, ಗುರುವಾರ ಸಂತೆ ಬೇರೆ ಇದೆ. ಆ್ಯಂಡ್ ನಮ್ಮ ಚಿಂಟು ಬೇರೆ ಇವತ್ತು ಅವನ ಫ್ರೆಂಡ್ ಮನೆ ಹತ್ರ ಎಲ್ಲೋ ಉತ್ಸವ ಏನೋ ನಡೀತಾ ಇದೆಯಂತೆ, ಅಮ್ಮ ಅಲ್ಲಿ ಹೋಗಬೇಕು ಅಂತ ಟೂ ಡೇಸ್ ಮುಂಚೆನೇ ಅಪ್ಲಿಕೇಶನ್ ಹಾಕಿದ್ದಾನೆ. ನಿನ್ನೆನೂ ಸಹ ಹೋಗೋಣ ಅಂದ, ನಿನ್ನೆ ಆಗಲಿಲ್ಲ, because ಅದಕ್ಕೆಲ್ಲ ಪ್ಲ್ಯಾನ್ ಮಾಡಿರಬೇಕು, ಹಾಗಾಗಿ. ಸೊ ಇವತ್ತು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೀನಿ. ಹಾಗಾಗಿ ಇವತ್ತು ತುಂಬ ಕೆಲಸ ಇಟ್ಕೊಳ್ಳಲ್ಲ, ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಅವನನ್ನು ಹೊರಗಡೆ ಕರ್ಕೊಂಡು ಹೋಗಬೇಕು. ಸೊ ಇದು ಇಷ್ಟು ಇವತ್ತಿಂದು. ಏನೇನು ಹೇಗೆ ಹೇಗೆ ಫ್ಲೋನಲ್ಲಿ ಹೋಗುತ್ತೆ ಅನ್ನೋದನ್ನು ನಾನು ನಿಮಗೆ ಕ್ಯಾಪ್ಚರ್ ಮಾಡ್ತೀನಿ, ಓಕೆನಾ? ಬನ್ನಿ ಇವಾಗ ಹೋಗಿ ನಾವು ತಿಂಡಿ ಮಾಡೋಣ. ಸೂರ್ಯ ಹುಟ್ಟಿದಾನೆ ನೋಡಿ, ಅಲ್ಲಿದ್ದಾನೆ ಸೂರ್ಯ.
ಇನ್ನೂ ಕಾಫಿ ಕುಡ್ದಿಲ್ಲ, ಬನ್ನಿ ಫಸ್ಟ್ ಕಾಫಿ ಮಾಡ್ಕೊಂಡು ಕುಡಿಯೋಣ, ಆಮೇಲೆ ಸಾರು ಬಿಸಿ ಮಾಡೋಣ, ಆಮೇಲೆ ತಿಂಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಚಿಂಟುಗೆ ಬೇರೆ ಹಾಲೆಲ್ಲ ರೆಡಿ ಮಾಡಬೇಕು. ಸೊ ಇದಿಷ್ಟು ಇವಾಗಿನ ಟಾಸ್ಕ್. ಬನ್ನಿ, ಚಿಂಟುಗೆ ಹಾಲು ರೆಡಿ ಮಾಡಿದೆ, ನನಗೆ ಕಾಫಿ ರೆಡಿಯಾಗಿದೆ. ಹಾಗೆ ಹಸ್ಬೆಂಡ್ಗೆ ನಿಂಬು ವಾಟರ್ ರೆಡಿ ಮಾಡ್ತಾ ಇದ್ದೀನಿ. ಸೊ ನೋಡಿ, ನಿಂಬು ಮತ್ತು ಸಾಲ್ಟು ವಾಟರ್ ಹಾಕಿ ಕೊಡಬೇಕು. ಆ್ಯಂಡ್ ಇಲ್ಲಿ ಮಟನ್ ಸಾರನ್ನ ಕುದಿಸ್ತಾ ಇದ್ದೀನಿ. ಹಾಲು ತಣ್ಣಗಾಗಬೇಕು, ಕಾಫಿ ಬಿಸಿ ಬಿಸಿದು ಕುಡಿಬೇಕು, ಹಾಗೆ ಸ್ಟವ್ ಮೇಲಿಟ್ಟಿರೋ ಸಾರು ಕುದಿಬೇಕು. ಆ ಗ್ಯಾಪಲ್ಲಿ ಕಾಫಿನ ಕುಡಿದ್ಬಿಡೋಣ. ಹ್ಞೂ ಸ್ಟ್ರಾಂಗ್ ಆಗಿದೆ. ಅಮ್ಮ, ಚಪಾತಿ ಬೇಗ ಬೇಗ ಮಾಡ್ಬೋದು. ಸಾರೊಂದು ಕುದ್ಬಿಡಲಿ, ಕಾಫಿ ಒಂದು ಕುಡಿದ್ಬಿಟ್ಟು ಚಿಂಟುಗೆ ಹಾಲು ಕೊಟ್ಬಿಟ್ಟು ಬಂದು ಚಪಾತಿ ಮಾಡಿಬಿಡೋಣ. ಚಿಂಟುಗೆ ಹಾಲು ಕೊಟ್ಬಿಟ್ಟು ಬರೋಣ ಬನ್ನಿ. ಚಿಂಟು it is. Chintu, ಏನು ತಿಂತಾ ಇದೀಯಾ? ಗೊತ್ತಿಲ್ಲ ನಿಂಗೆ? ಏನಂತಾರೆ ಅದನ್ನು? ಪೀಸು ಪೀಸ್ ಸ್ಟ್ಯಾಚ್ಯೂ ಆಗಿದೆಯಲ್ಲ. ತೆಗಿಯೋ ತೆಗಿಯೋ ಸ್ಟ್ಯಾಚ್ಯೂ.
ಎಂತ?
ಎಂತ ಇಲ್ಲ, ತಿನ್.
ಆಯ್ತು ಸರ್.
ಗೈಸ್ ಬನ್ನಿ ಚಪಾತಿ ತಿನ್ನೋಣ. ಈಗ ಜಸ್ಟ್ ಚಿಂಟುನ ಸ್ಕೂಲಿಗೆ ಡ್ರಾಪ್ ಮಾಡಿ ಬಂದೆ. ಸೊ ಇವಾಗ ತಿಂಡಿ ತಿಂತಾ ಇದ್ದೀನಿ. ನಿಮಗೆಲ್ಲ ಹೇಳಿದೆ ಅಲ್ಲ, ಹಸ್ಬೆಂಡ್ಗೆ ಮಟನ್ ಸಾರು ಕೊಡಬೇಕು ಅಂತ, ಬಟ್ ಅವನಿಗೆ ಕೊಡೋಕ್ಕಾಗಲಿಲ್ಲ. ಯಾಕೆ ಅಂದರೆ ಅವನು ತಿಂಡಿಗೂ ಮುಂಚೆ ಸ್ನಾನ ಮಾಡ್ಕೊಂಡು ಬಂದ್ಬಿಟ್ಟ. ಸೊ ಸ್ನಾನ ಆದಮೇಲೆ ನಾನ್ ವೆಜ್ ತಿನ್ನಲ್ಲ ಅವನು, ಹಾಗಾಗಿ ಕೊಡಲಿಲ್ಲ. ಸೊ ನಾನು ಹಾಕ್ಕೊಂಡಿದ್ದೀನಿ. ಅವನಿಗೆ ಬೆಲ್ಲ ಮತ್ತು ಬೆಣ್ಣೆ ಕೊಟ್ಟಿದ್ದೆ. ಚಿಂಟು ಮಟನ್ ಸಾರಲ್ಲಿ ತಿಂದ. ಸೊ ಈಗ ನಾನು ಮಟನ್ ಸಾರಲ್ಲಿ ತಿಂತಾ ಇದ್ದೀನಿ. ಸೂಪರ್.
ಸಖತ್ತಾಗಿ ಬೆಂದಿದೆ ಎಳೆ ಮಾಂಸ.
Almost maximum YouTubers, Instagram reels ಮಾಡೋರು ಎಲ್ಲರಿಗೂ ಅವ್ರಿಗೆ ಕ್ಯಾಮ್ರಾ ಮ್ಯಾನ್ ಇರ್ತಾರೆ. ಸೊ ಅವರು ಹೈಯರ್ ಮಾಡ್ಕೊಂಡಿರ್ತಾರೆ. Because ಅವ್ರಿಗೆ ಅಷ್ಟೇ ದುಡ್ಡು ಎಲ್ಲ ಬರ್ತಾ ಇರತ್ತೆ, ಅಷ್ಟೇ ನೇಮು ಫೇಮು ಎಲ್ಲ ಇರತ್ತೆ. ಬಟ್ ನಾವು ಏನದು ಈಗ ಇನ್ನ ಬೆಳೀತಾ ಇರೋರು ಅಂತ ಹೇಳ್ಬೋದು, ಅಥವಾ ನಮಗೆ ನೇಮು ಫೇಮು ಇಲ್ಲ ಅಂತಾನೂ ಹೇಳ್ಬೋದು. ಸೊ ಹೀಗಿರುವಾಗ ನಾವು ಏನದು ಪುಟಾಣಿ ಅಲ್ಲೆಲ್ಲ ಮೊಬೈಲ್ ಇಡಬೇಕು ಅಲ್ಲ, ಸೊ ಅಲ್ಲೆಲ್ಲ ಒಂದ್ ಕಡೆ ಮೊಬೈಲ್ ಇಟ್ಬಿಟ್ಟು ಮತ್ತೋಗಿ ವಾಪಸ್ಸು ನಾವೇನ್ ಕೆಲಸ ಮಾಡ್ತಾ ಇದೀವಿ ಅದನ್ನ ಕ್ಯಾಪ್ಚರ್ ಮಾಡ್ಬೇಕು ಅಂದ್ರೆ ಅದೊಂಥರ ನಾಟಕ ಮಾಡ್ದಂಗೆ ಆಗತ್ತೆ ಗೈಸ್. ನಾವು ರೆಗ್ಯುಲರ್ ಆಗಿ ಕೆಲಸ ಮಾಡೋದನ್ನ ಕ್ಯಾಪ್ಚರ್ ಮಾಡೋದು, ರೆಗ್ಯುಲರ್ ಆಗಿ ಮಾತಾಡೋದನ್ನ ಕ್ಯಾಪ್ಚರ್ ಮಾಡೋದು ಇದೆಯಲ್ಲ ತುಂಬಾನೇ ಕಷ್ಟ. ಅದೇ ಬೇರೆಯವರು ಕ್ಯಾಪ್ಚರ್ ಮಾಡಿದ್ರೆ ಆ ಫ್ಲೋನೇ ಬೇರೆ ಇರತ್ತೆ, ಅದು ತುಂಬಾನೇ ನ್ಯಾಚುರಲ್ ಆಗಿ ಬರುತ್ತೆ. ಬಟ್ ನಾವು ಇದಕ್ಕೆ ನಾವು ಮಾಡ್ತಾ ಇರ್ತೀವಿ, ಬಟ್ ಇದಕ್ಕೆ ಕ್ಯಾಮ್ರಾಗೆ ಅಂತ ಏನ್ ಕೆಲಸ ಮಾಡಲ್ಲ. ಆದ್ರೂ ಸಹ ನಾವು ಕೆಲಸ ಮಾಡೋಕ್ಕೂ ಮುಂಚೆ ಅದನ್ನೆಲ್ಲ ಸೆಟಪ್ ಮಾಡಿ ಮತ್ತೆ ಕೆಲಸ ಮಾಡಬೇಕು, ಅಥವಾ ನಾವು ಕ್ಯಾಪ್ಚರ್ ಮಾಡೋಕ್ಕೂ ಮುಂಚೆ ಎಲ್ಲ ಸೆಟಪ್ ಮಾಡಿಕೊಂಡು ಕ್ಯಾಪ್ಚರ್ ಮಾಡಬೇಕು ಅಂದ್ರೆ ಒಂಥರ ಫೀಲ್ ಆಗತ್ತೆ. ಬಟ್ ಆ ಫೀಲ್ಗಳಲ್ಲೂ ನಿಮಗೋಸ್ಕರ ನನಗೋಸ್ಕರ ಅನ್ಕೊಂಡು ಕಷ್ಟ ಪಡ್ಕೊಂಡು ನಾನು ಏನೋ ಒಂದು ನನ್ನ ಕೈಲಾಗಿದ್ದನ್ನ ಕ್ಯಾಪ್ಚರ್ ಮಾಡಿಕೊಂಡು ಆ ಓನ್ ವಾಯ್ಸ್ ಕೊಟ್ಕೊಂಡು ವ್ಲಾಗ್ ಮಾಡಿಕೊಂಡು ಬರ್ತಾ ಇದ್ದೀನಿ. ಸೊ ಹೇಗಿದೆ ಅಂತ ನೀವು ಮರೀದನೆ ಹೇಳಬೇಕು. ಆ್ಯಕ್ಚುಲಿ ಗಾದೆ ಮಾತೇ ಇದೆ ಅಲ್ವಾ ಗೈಸ್, ಏನದು ಶ್ರೀಮಂತರು ಶ್ರೀಮಂತರು ಆಗ್ತಾ ಹೋಗ್ತಾರೆ, ಬಡವರು ಬಡವ್ರು ಆಗ್ತಾ ಹೋಗ್ತಾರೆ ಅಂತ. ಸೊ ಹಂಗೆ ಆಗ್ಬಿಟ್ಟಿದೆ ಅನ್ಸತ್ತೆ. ಸೊ ಬೆಳೆಯೋರು ಬೆಳೀತಾ ಇರ್ತಾರೆ, ಆದ್ರೆ ನಾವು ಬೆಳೀತಾನೆ ಇಲ್ಲ ಗೈಸ್. ಸೊ ನೀವು ಯಾಕೋ ಪ್ರಯತ್ನ ಮಾಡ್ತಾ ಇಲ್ಲ ಬೆಳ್ಸೋಕೆ. ಅಟ್ಲೀಸ್ಟ್ ಒಂದು ಲೈಕ್, ಒಂದು ಕಮೆಂಟು, ಒಂದು ಸ್ವಲ್ಪ ವ್ಯೂಸು ಸಿಕ್ಕಿದ್ರೆ ನಾವು ಸ್ವಲ್ಪ ಬೆಳಿತೀವೇನೋ ಅಲ್ಲ, ನೋಡೋಣ. ಸೊ ಅದು ಬೇರೆ ವಿಷಯ. ನೋಡಿ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ದಾನೆ ಹೀಗೆ ಸುತ್ತಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಕ್ಯಾಮ್ರಾ ತಗೋಬೇಕಿತ್ತು, ಬಟ್ ಅದು ನ್ಯಾಚುರಲ್ ಆಗಿರಲ್ಲ ಅಲ್ಲ, ಮತ್ತೆ ಕ್ಯಾಮ್ರಾ ತಗೊಳಕ್ ಬಂದು ಮತ್ತೆ ಅಲ್ಲಿ ಆಫ್ ಮಾಡಿದ್ರೆ, ಸೊ ಅದಕ್ಕೆ ಹೋಗೋ ಥರ ಹೋಗ್ಬಿಟ್ಟು ಮತ್ತೆ ಈಗ ಬಂದು ಕ್ಯಾಮ್ರಾ ತಗೋತಾ ಇದ್ದೀನಿ. ಸೊ ನೋಡಿ ಎಷ್ಟು ಸರ್ಕಸ್ ಮಾಡಬೇಕು ಅಲ್ಲ. ಇಷ್ಟೆಲ್ಲ ನಾವು ಕಷ್ಟ ಪಡ್ತಾ ಇದ್ದೀವಿ, ಆದ್ರೂ ಅಲ್ಲೋ ಇಲ್ಲೋ ಇಬ್ರು ನೆಗೆಟಿವ್ ಥಿಂಕರ್ಸ್ ಇರ್ತಾರಲ್ಲ, ಸೊ ಅವ್ರುಗಳು ಹೇಳೋದು ಏನಂದ್ರೆ, ಏನೇ ಸರ್ಕಸ್ ಮಾಡಿದ್ರು ನೀವು ಬೆಳಿತಾನೇ ಇಲ್ಲ, ಟೆನ್ ಕೆ ಫಾಲೋವರ್ಸು ರೀಚ್ ಆಗ್ತಾನೇ ಇಲ್ಲ, ಎಷ್ಟು ಕಷ್ಟಪಡ್ತೀಯಮ್ಮ ಅಂತ ಹೇಳ್ತಾರೆ. ಸೊ ಅದ್ರ ಬೆಲೆ ಅವರಿಗೆ ಗೊತ್ತಿಲ್ಲ, ಎಷ್ಟು ಕಷ್ಟ ಪಡಬೇಕು ಇಲ್ಲಿ ಬೆಳಿಬೇಕು ಅಂದ್ರೆ, ಅಥವಾ ನ್ಯಾಚುರಲ್ ಆಗೇ ಇಟ್ಕೊಂಡು ಇಲ್ಲಿ ಬೆಳೆಯೋದು ಅಂದ್ರೆ ತುಂಬಾನೇ ಕಷ್ಟ.
ಆ್ಯಕ್ಚುಲಿ ಪಾಶ್ ಆಗಿ ನಾವು ಇದೇ ಥರ ಇದ್ದೀವಿ ಅಂತ ನಾಟಕಗಳು ಆಡಿದ್ರೆ ಖಂಡಿತವಾಗ್ಲೂ ನಾನೀಗೆಲ್ಲೋ ಇರ್ತಾ ಇದ್ದೆ. ಆ್ಯಂಡ್ ಮೋರ್ ಓವರ್ ಆ ರೀತಿ ಬೇಡ, ನಾನು ಹೇಗಿದ್ದೀನಿ ಹಾಗೆ ಪೋಟ್ರೆ ಮಾಡಬೇಕು, ನಾನು ಇರೋ ಥರನೇ ನನ್ನನ್ನು ಜನ ಒಪ್ಕೋಬೇಕು. ಆರ್ಟಿಫಿಷಿಯಲ್ ಆಗಿ ನನಗೆ ಇಷ್ಟನೇ ಇಲ್ಲ. ನನ್ನ ಲೈಫಲ್ಲೂ ಸಹ ಆರ್ಟಿಫಿಷಿಯಲ್ ಆಗಿ ಇರಲ್ಲ, ನ್ಯಾಚುರಲ್ ಆಗಿ ಇರೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನನಗೆ ನಾಟಕ ಆಡ್ಕೊಂಡು ಪ್ರೀತಿ ತೋರಿಸೋದು, ನಾಟಕ ಆಡಿಕೊಂಡು ಸಂಬಂಧಗಳನ್ನ ಗಟ್ಟಿಯಾಗಿ ಇಟ್ಕೊಳ್ಳೋದು ಅವೆಲ್ಲ ಇಷ್ಟ ಇಲ್ಲ ಗೈಸ್, ಹಾನೆಸ್ಟಾಗಿ ಹೇಳ್ತೀನಿ. ಇವತ್ತು ಕೆಲಸ ಮುಗಿಸ್ಬಿಟ್ಟು ಬೇಗ ಬೇಗ ನಾನು ಬಿ ಎಸ್ ಎನ್ ಎಲ್ ಆಫೀಸಿಗೆ ಹೋಗಬೇಕು. ನಾನು ಆಲ್ಮೋಸ್ಟ್ ಒಂದು ಟೆನ್ ಡೇಸಿಂದ ಟ್ರೈ ಮಾಡ್ತಾ ಇದ್ದೀನಿ ಬಿ ಎಸ್ ಎನ್ ಎಲ್ ಆಫೀಸ್ಗೆ ಹೋಗಬೇಕು ಅಂತ. ಅವರ ಟೈಮಿಂಗಿಗೂ ನನ್ನ ಟೈಮಿಂಗಿಗೂ ಅಡ್ಜಸ್ಟ್ ಆಗ್ತಾನೇ ಇಲ್ಲ. ನಮ್ಮ ಚಿಂಟುಗೆ ಊಟಕ್ಕೆ ಟ್ವೆಲ್ ಫಿಫ್ಟಿಗೆ ಬಿಡುತ್ತಾ, ಅವಾಗ ಅದಕ್ಕಿಂತ ಮುಂಚೆ ಹೋಗ್ಬೇಕು ಅನ್ಕೋತೀನಿ, ಬಟ್ ಆಗಲ್ಲ. ಅದಾದಮೇಲೆ ಚಿಂಟುಗೆ ಒಂದೂವರೆಗೆ ಕ್ಲಾಸಿಗೆ ತೊಗೊಂಡು ಹೋಗ್ಬಿಡ್ತೀನಿ. ಆ ಟೈಮ್ಗೆ actually B S N L office ಊಟದ ಸಮಯ ಅಂತ ಬೋರ್ಡ್ ಹಾಕ್ಬಿಟ್ಟಿರ್ತಾರೆ. ಸೊ ಹಾಗಾಗಿ ನನಗೂ ಅವ್ರಿಗೂ ಅಷ್ಟು ಮ್ಯಾಚ್ ಆಗಲ್ಲ. ಇನ್ನು ಸಂಜೆ ಹೊತ್ತು ಅಷ್ಟರಲ್ಲೇ ಅವರು ಕ್ಲೋಸಿಂಗ್ ಥರ ಮಾಡ್ತಿರ್ತಾರೆ, ಆವಾಗ ತಗೊಳಲ್ಲ. ಮೇ ಬಿ ಮೂರು ಗಂಟೆಗೆ ಎಲ್ಲೋ ಕ್ಲೋಸ್ ಮಾಡ್ತಾರೋ, ಮೂರುವರೆ ಅನ್ಸುತ್ತೆ. ಬಟ್ ಆದರೂ ನನಗೂ ಅವ್ರಿಗೂ ಯಾಕೋ ಟೈಮಿಂಗ್ಸ್ ಮ್ಯಾಚ್ ಆಗಲ್ಲ, ಹಾಗಾಗಿ ಸ್ಕಿಪ್ ಆಗ್ತಾ ಇತ್ತು. ಬಟ್ ನಮ್ಮದು ವೈಫೈ ಬಿಲ್ ಕಟ್ಟೋಕ್ಕೆ ಲಾಸ್ಟ್ ಡೇಟ್ ಬೇರೆ ಮೀರೋಗ್ತಾ ಇದೆ. ಹಾಗಾಗಿ ಇವತ್ತು ಶತಾಯ ಗತಾಯ ಕಟ್ಟಲೇಬೇಕು ಅಂದ್ಬಿಟ್ಟು ಬೇಗ ಬಂದ್ಬಿಟ್ಟು ಬಿ ಎಸ್ ಎನ್ ಎಲ್ ಆಫೀಸಲ್ಲಿ ಅಲ್ಲಿ ನಮ್ಮದು ಎರಡು ವೈಫೈದು ಬಿಲ್ ಕಟ್ಬಿಟ್ಟು ಆಮೇಲೆ ಚಿಂಟುಗೆ ಊಟ ಮಾಡಿಸಿ, ಸೊ ಈಗ ಚಿಂಟುನ ಸ್ಕೂಲಿಗೆ ಬಿಡೋಣ ಅಂತ ಕರ್ಕೊಂಡು ಬಂದಿದ್ದೀನಿ. ಅಮ್ಮ ಅವ್ನು ಐಸ್ ಕ್ರೀಮ್ ತಿನ್ನಬೇಕು ಅಂತ, ಸರಿ ಪುಟ ಆಯಿತು ಬಾ ತಗೋ ಬಾ ಅಂದ್ಬಿಟ್ಟು ಯಾವುದು ಬೇಕು ನೋಡು ಅಂತ ಹೇಳಿ ಈಗ ನೋಡ್ತಾ ಇದ್ದೀವಿ ಗೈಸ್. ಐಸ್ ಕ್ರೀಮು ಯಾವ್ದು ತಿನ್ನಬೇಕು ಅನ್ನೋದು ಗೊತ್ತಿಲ್ಲ. ನಮ್ಮ ಚಿಂಟು ಯಾವಾಗಲೂ ಒಂದು ಯಾವಾಗಲೂ ಕೇಳ್ತಾ ಇರ್ತಾನೆ, ಬಟ್ ಆ ಐಸ್ ಕ್ರೀಮ್ ಇಲ್ಲಿ ಸಿಗ್ತಾ ಇಲ್ಲ. ನೋಡಬೇಕು ಇವತ್ತೇನಾದರೂ ಸಿಗುತ್ತಾ ಅಂತ.
ಯಾವುದು ತಗೋ. ಅವಾಗ ಒಂದು ನೇರಳೆ ಹಣ್ಣಿಂದ ಬರ್ತಿತ್ತಲ್ಲ, ಅದು ಹೋಯ್ತು.
ಯಾವುದು?
ನೇರಳೆ ಹಣ್ಣಿಂದು.
ಯಾವ್ದಂದ್ರೆ?
ನೇರಳೆ ಹಣ್ಣಿಂದು.
ಅದು ಗ್ರೇಪ್ಸ್.
ಹಾ.
ಗ್ರೇಪ್ಸ್ ಇಲ್ಲ, ಖಾಲಿ ಆಗಿರ್ಬೇಕು. ಇಲ್ಲ, ಗ್ರೇಪ್ಸ್ ಖಾಲಿ.
ಇದೇ ನಾನು ಹೇಳಿದ್ದು ಮಾವಾ ಕುಲ್ಫಿ.
ತಗೋ ಹೊಸದು.
ಅದು ತಿಂದಿದ್ದೀನಿ. ಇದ್ಯಾವುದೋ ಫ್ಯೂಷನ್ ಚೇ ಚೆಕ್ ಮಾಡೋಣ.
ಇದು ಒಂದು ಕುಲ್ಫಿ ಐತೆ ನೋಡಿ, ಪರ್ಪಲ್.
ಹ್ಞೂ.
ಪರ್ಪಲ್ ಕುಲ್ಫಿ.
ಅದು ಯಾವುದದು?
ಅದೇ ನಾನು ಹೇಳಿದ್ದು.
ಇದು ಆಲ್ಫನ್ಸು. ಇದು ನೆಕ್ಸ್ಟ್ ತಿನ್ನೋಣ, ಇದು ತಿನ್ನೋಣ.
ನಾನು ನನ್ನ ಮಗ ನೋಡಿ ಎಷ್ಟು ಪ್ರೀತಿಯಿಂದ ತಿಂತಾ ಇದ್ದೀವಿ. ಯಾರ ಕಣ್ಣು ಬೀಳೋದು ಬೇಡ ನನ್ನ ನನ್ನ ಮಗನ ಮೇಲೆ. ಸೊ ನನ್ನ ಮುದ್ದು ಮಗ ಇವನು, ಅವನಿಗೆ ನಾನು ಮುದ್ದು ಅಮ್ಮ ಅಷ್ಟೆ.
ಅಮ್ಮ ತಗ್ಯಪ್ಪ.
ಏ, ನಾನೇನು ಮಾಡಲಿ? ಅದು ಆನ್ ಇತ್ತು, ಹಂಗೆ ಬಿಟ್ಬಿಡ್ತು.
ಹೇ ಗೈಸ್, ಜಸ್ಟ್ ನಾವು ಸ್ನಾನ ಆಯಿತು. ಇವಾಗ ನಾನು ನನ್ನ ಮಗ ರೆಡಿ ಆಗಿದ್ದೀವಿ. ಸೊ ಗೊತ್ತೋ ಗೊತ್ತಿಲ್ಲದೇನೋ ಇಬ್ಬರು ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕಲ್ಲೇ ಇದ್ದೀವಿ ಚಿನ್ನ, ಲೈಟಾಗಿ.
ಹ್ಞೂ, ನಿಂದೇನು ಬ್ಲ್ಯಾಕ್ ಐತೆ ತಾನೆ ಕೆಳಗಡೆ?
ಹ್ಞೂ ಚಿಂಟು my lovely ಸನ್. ನಮ್ಮ ಚಿಂಟು ಇವತ್ತು ಎಲ್ಲೋ ಅವ್ರ ಫ್ರೆಂಡ್ ಇರೋ ಕಡೆ ಏನೋ ಉತ್ಸವ ಇದೆಯಂತೆ.
ನಾನ್
ಸೊ ಜಾತ್ರೆ ಕೈಂಡ್ ಆಫ್. ಸೊ ಅಲ್ಲಿಗೆ ಹೋಗಲೇಬೇಕು ಅಮ್ಮ ಅಂತ ಹೇಳ್ದ, ಹಾಗಾಗಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲೇ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಬರ್ತೀವಿ. ಅದಕ್ಕೆ ಅವ್ನಿಗೆ ಏನು ಸ್ನ್ಯಾಕ್ಸು ಕೊಟ್ಟಿಲ್ಲ ಗೈಸ್, ಬರೀ ಹಾಲು ಒಂದೇ ಕೊಟ್ಟಿರೋದು. ಹೇಗೂ ಅಲ್ಲಿ ಕೊಡಿಸ್ತೀನಿ ಅಲ್ಲ, ಇಲ್ಲೂ ತಿಂದು ಅಲ್ಲೂ ತಿಂದರೆ ಹೊಟ್ಟೆ ಕೆಟ್ಟೋಗುತ್ತೆ. ಸೊ ಕೆಡೋದು ಕೆಡುತ್ತೆ, ಒಂದು ಕಡೆ ತಿಂದು ಕೆಡಲಿ ಅಂದ್ಬಿಟ್ಟು ನಾನು ಏನೂ ಕೊಟ್ಟಿಲ್ಲ, ಬರೀ ಹಾಲಷ್ಟೇ ಕೊಟ್ಟಿದ್ದೀನಿ. ನಾನು ಕಾಫಿ ಮಾಡ್ಕೊಂಡು ಕುಡ್ದೆ, ಅಷ್ಟು ಬಿಟ್ಟರೆ ಮತ್ತಿನ್ನೇನೂ ಇಲ್ಲ. ಸೊ ಇವಾಗ ಹೊರಟಿದ್ದೀವಿ, ಅಲ್ಲಿಗೆ ಏನು ಎತ್ತ ಅಂತ ನಿಜಕ್ಕೂ ಗೊತ್ತಿಲ್ಲ. ಸೊ ಇವಾಗ ಹೋಗಿ ನೋಡಬೇಕು, ಚೆನ್ನಾಗಿರ್ಬೋದು ಏನೋ ಅನಿಸುತ್ತೆ. ವೆಲ್ಸಿ ತಿನ್ನೋಕ್ಕಂತೂ ಏನಾದ್ರು ಒಂದು ಪಾನಿಪುರಿ ಅದು ಇದು ಮಣ್ಣು ಮಸಿ ಗೋಬಿ ಏನೇನಾದ್ರು ಇದ್ದೇ ಇರುತ್ತೆ ಅಂದ್ಕೊತೀನಿ. ಸೊ ತಿನ್ಕೊಂಡು ಮಜಾ ಮಾಡಿಕೊಂಡು ಬರೋಣ. ಹ್ಞೂ ನಮ್ಮ ಚಿಂಟು ಅವ್ನ ಫ್ರೆಂಡ್ ಬರ್ತಾನಂತೆ ಅಲ್ಲಿ, ಸೊ ಮೀಟ್ ಮಾಡಬೇಕಂತೆ. ಅದಕ್ಕೆ ಟಿಪ್ ಟಾಪಾಗಿ ರೆಡಿ ಆಗಿದ್ದಾನೆ, ಬನ್ನಿ ತೋರಿಸ್ತೀನಿ. ನೋಡಿ ಗೈಸ್ ಹೀರೋನ. ಚಿಂಟು ಇದು ಎರಡನೇ ಕ್ಲಾಸಿಂದ ಟೀ ಶರ್ಟ್ ಎರಡಂತ ಬರ್ದೈತೆ.
ಏನು ಇಲ್ಲಪ್ಪ.
ಹ್ಞೂ
ಇಲ್ಲಪ್ಪ.
ನೋಡಿ ಗೈಸ್, ವಾಚಿಂದು ಏನದು ಬೆಲ್ಟ್ ಇದೆಲ್ಲ ಅದು ವಾಶ್ ಮಾಡ್ಕೊಂಡ ಪಳ ಪಳ ಅಂತ ಇದೆ. ತೋರ್ಸಮ್ಮ, ಯಾವಾಗ ನೋಡಿದ್ರು ವಾಶ್ ಮಾಡ್ಕೋತಾ ಇರ್ತಾನೆ ಗೈಸ್. ನೋಡಿ ಎಷ್ಟು ಚಂದ ಇದೆ. ಏನು ಮಾಡ್ಬೇಕಂತಿದೀಯ? ಬೇಡಮ್ಮ ನಡಿ ಸುಮ್ಮನೆ, ಟೈಮ್ ಆಯಿತು.
ಟೂ ಮಿನಿಟ್ಸ್ ಇರಲಿ.
ಚಿಂಟು ಆವಾಗಲೇ ಎ ಸಿ ಹಾಕ್ಕೊಂಡಿದ್ದ. ಅವ್ರ ಅಜ್ಜಿ ಬಂದ್ಬಿಟ್ಟು ಬಾಗಿಲನ್ನ ಓಪನ್ ಮಾಡಿಕೊಂಡು ಹೊರಗಡೆ ಹೋಗಿ ಕುತ್ಕೋ ಅಂತ ಹೇಳಿದ್ರು. ಕರೆಂಟ್ ಚಾರ್ಜ್ ಜಾಸ್ತಿ ಬರುತ್ತೆ, ಹೆಂಗೆ ಹಂಗೆ ಹಿಂಗೆ ಅಂತ ವಟ ವಟ ಅಂದ್ಕೊಂಡು ಹೋದರು. ನಾನಂತೂ ಸುಮ್ಮನೆ ಕೂತಿದ್ದೆ, ಏನಾದರೂ ಮಾಡ್ಕೊಳ್ಳಿ ಅಂತ.
ಶೆಕೆ ಐತೆ, ಅಪ್ಪನೇ ಹಾಕೊಳ್ಳುತ್ತೆ ನನಗೇನಾದ್ರೆ.
ಹಾಂ.
ಅಪ್ಪಂಗೆ ಬೇರೆ ನ್ಯಾಯ, ನನಗೆ ಬೇರೆ.
ನನಗೆ ಕ ಚೆನ್ನಾಗಿ ಗೊತ್ತಿತ್ತು ಅವನಿಗೆ ಇವತ್ತೇನಾದ್ರು ಒಂದು ಮಂಗಳಾರತಿ ಆಗತ್ತೆ ಅಂತ. ನನಗೆ ನಗು ಬರ್ತಾ ಇತ್ತು. ಆ್ಯಕ್ಚುಲಿ ಏನು ಗೊತ್ತಾ ಗೈಸ್, ಏನದು ಆ್ಯಕ್ಚುಲಿ ನಾನು ಲ್ಯಾಚ್ ಮಾಡಿದ್ದೆ. ನಾನು ನಮ್ಮ ಪಾಡಿಗೆ ನಾವು ಆರಾಮಾಗಿ ಏನೇನಾದ್ರು ಮಾಡ್ತಾ ಇರ್ತೀವಿ, ಸೊ ಡಿಸ್ಟರ್ಬೆನ್ಸ್ ಇರಬಾರ್ದು, ನಾನು ಅದಕ್ಕೆ ಬೋಲ್ಟ್ ಹಾಕ್ಬಿಡ್ತೀನಿ. So she was knocking the door. ಆಮೇಲೆ ತೆಗೆದ್ವು. ತೆಗೆದ ತಕ್ಷಣ ಎ ಸಿ ಗಾಳಿ ಬರುತ್ತೆ ಅಲ್ಲ, ಯಪ್ಪ ಅವ್ರ ಮುಖ ನೋಡಬೇಕಿತ್ತು. ಆ ಗಾಳಿಗೂ ಏನದು ಬೈಕೊಂಡು ಬೈಕೊಂಡೇ she was ಆ ಕಡೆಗೆ ಹೋದರು. ಅವ್ರ ಆ ಕಡೆ ಏನೋ ಒಣ ಹಾಕಿದ್ದಾರೆ, ಕೊಬ್ಬರಿ ಎಲ್ಲ ಕಟ್ ಮಾಡಿ ಒಣ ಹಾಕಿದ್ದಾರೆ. ಯಾಕೆ ಅಂದರೆ ಕೊಬ್ಬರಿ ಎಣ್ಣೆ ಮಾಡೋಕ್ಕೆ. ನಾನು ನಾಳೆ ತೋರಿಸ್ತೀನಿ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ. ಸೊ ಅದನ್ನು ತೆಗಿಯೋದು ಹಾಕೋದು ಮಾಡ್ತಾ ಇರ್ತಾರೆ. ಹಾಗಾಗಿ ಅವರು ಇಲ್ಲಿ ಬಂದಿದ್ದರು. ಸೊ ಇಲ್ಲೇ ಬಾಲ್ಕನಿಗೆ ಹೋಗ್ಬೇಕಲ್ಲ, ಹೀಗೆ ಹೋಗಬೇಕು. ಸೊ ಆ ಎ ಸಿ ಗಾಳಿಗೂ ಅದಕ್ಕೂ ಫುಲ್ ನಮಗೆಲ್ಲ ಸೆಕೆ ಹೋದರೆ ಅವ್ರಿಗೆ ಫುಲ್ ಬರ್ನಿಂಗು, ಸೆಕೆ ಆಗಿ ಬೈಕೊಂಡು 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 ಹೋದರು. ಇದು ಎ ಸಿ ಹಾಕ್ಕೊಂಡಿದ್ದಾರೆ, ಇವ್ರೇನು ಕಟ್ಟಬೇಕಾ ಕರೆಂಟ್ ಬಿಲ್ಲು ಎಲ್ಲ ಬೈಕೊಂಡು ಬೈಕೊಂಡು ಹೋದರು. ಮತ್ತು ಆ್ಯಕ್ಚುಲಿ ನಂಗೆ ಗೊತ್ತು ಬೈಕೊಂಡು ಹೋದರು ಅಂತ. ಸೊ ಮತ್ತೆ ವಾಪಸ್ ಹೋಗುವಾಗ ಏನದು ಚಿಂಟುನೋ ನಿಹಾಲ ಏನದು ಹೊರಗಡೆ ಹೋಗಿ ಕುತ್ಕೋ, ಗಾಳಿ ಬೆಳಕು ಎಲ್ಲ ಸಿಗತ್ತೆ ನಿನಗೆ, ಇಲ್ಲಿ ಲೈಟು ಫ್ಯಾನು ಎ ಸಿ ಇವೆಲ್ಲ ಬೇಕಾ ಅಂತ ಒಬ್ಬೊಬ್ಬೊಬ್ಬೊಬ್ಬ ಮಾಡ್ಕೊಂಡು ಹೋದರು. ನನಗಂತೂ ಖುಷಿ ಆಯಿತು. ಸೊ ಇದಿಷ್ಟ ಆಯಿತು. ಇವಾಗ ನಾವು ಹೊರಗೆ ಹೋಗ್ತಾ ಇದ್ದೀವಿ ಗೈಸ್, ಬನ್ನಿ ಹೋಗೋಣ, ನೋಡೋಣ ಅಲ್ಲಿ ಏನಿದೆ ಎತ್ತ ಇದೆ ಅಂತ. ಬನ್ನಿ.
ಸಿಗುತ್ತಾ ಅದು ಅಂತ ನೋಡ್ಬೇಕು ಮೊದಲು. ಎಷ್ಟು ಬೇಗ ತೆಕ್ಕೊಟ್ಟೆ.
ಹ್ಞೂ ಸೂಪರ್. ಹ್ಯಾಂಡ್ ವಾಶ್ ಮಾಡ್ಕೊ. ಬಾರೋ ಬಾರೋ ಬೇಗ ಹ್ಯಾಂಡ್ ವಾಶ್ ಮಾಡು, ಬಾರ ಬಾ ಬೇಗ ಬಾ.
ಸಾಕು, ಆಫ್ ಮಾಡು. ವಿಡಿಯೋಗ್ರಾಫಿ.
ಕತ್ಲೆ ಆಗ್ತಾ ಇದೆ ಗೈಸ್.
ನೋಡಿದ್ರಿ ಅಲ್ಲ ಗೈಸ್, ಬೈಕು ಹೆಂಗೆ ಜುಯ್ ಜುಯ್ ಅಂತ ಹೋಗ್ತಾ ಇದಾವೆ ಅಂತ. ಬರೀ ಬೈಕ್ ಮಾತ್ರ ಅಲ್ಲ, ಕಾರ್ ಆಗಿರ್ಬೋದು, ಟ್ರಕ್ ಆಗಿರ್ಬೋದು, ಬಸ್ ಆಗಿರ್ಬೋದು, ಎಲ್ಲಾ ವೆಹಿಕಲ್ಸು ಸಹ ಅಷ್ಟೇ ಸ್ಪೀಡಲ್ಲಿ ಹೋಗ್ತಾ ಇರ್ತವೆ ನಮ್ಮನೆ ಮುಂದೆ, because road ಚೆನ್ನಾಗಿದೆ ಅಂತ. ಹಾಗಾಗಿ ನನ್ ಮಗನ್ಗೆ ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಮಗನೇ ನೋಡ್ಕೊಂಡು ಹುಷಾರಾಗಿ ಸೈಕಲ್ನ ಓಡ್ಸು ಅಂತ. ನೋಡಿ ಗೈಸ್, ಎಷ್ಟು ಫಾಸ್ಟ್ ಆಗಿ ಹೋಗ್ತಾರೆ, ಎಷ್ಟು ಡೇಂಜರಸ್ ಅಲ್ಲ. ನಾನು ಫಾಸ್ಟಾಗೆ ಹೋಗ್ತೀನಿ, but sometimes forty, sometimes sixty limits ಅಲ್ಲಿ ಹೋಗ್ತೀನಿ, ಬಿಟ್ರೆ ತುಂಬಾ ಫಾಸ್ಟಾಗಿ ಏನು ಹೋಗಲ್ಲ ಗೈಸ್.
ಜನನೇ ಇಲ್ವಲ್ಲ ಮಾರಾಯ, ಅದಿದೆ ಇದಿದೆ ಅಂತ ಕರ್ಕೊ ಬಂದಲ್ಲೋ. ಹಾ ಏನೇನೋ ಇದೆ ಅಂದ್ರೆ ಜನ ಸ್ವಲ್ಪ ಇಷ್ಟೂರಾದ್ರೂ ಜನ ಕಾಣ್ತಾ ಇಲ್ಲ.
ಗೈಸ್, ಫೈನಲಿ ಡೆಸ್ಟಿನೇಷನ್ ರೀಚ್ ಆಗಿದ್ದೀವಿ. ಅಲ್ಲೆಲ್ಲ ಪೋಸ್ಟರ್ಸ್ ಇತ್ತು, ಬಟ್ ನನಗೆ ಪೋಸ್ಟರ್ಸ್ ನೋಡೋಕ್ಕಾಗಲಿಲ್ಲ. ನಮ್ಮ ಚಿಂಟು ಅವ್ನ ಫ್ರೆಂಡ್ ಬರ್ತಾನೆ ಫ್ರೆಂಡ್ ಬರ್ತಾನೆ ಅಂತ ಹೇಳ್ತಾ ಇದ್ದಲ್ಲ, ಅವ್ನ ಫ್ರೆಂಡು ಪಾಪ ಫೋನೇ ಪಿಕ್ ಮಾಡ್ತಾ ಇಲ್ಲ. ಈಗ ಯಾರು ಬರ್ತಾರೆ ಚಿಂಟು?
ಗೊತ್ತಿಲ್ಲ.
ಅವನ ಫ್ರೆಂಡಿಗೋಸ್ಕರ ಅವ್ನು ಬಂದ, ನೋಡಿದ್ರೆ ಅವನ ಫ್ರೆಂಡು ಫೋನ್ ಪಿಕ್ ಮಾಡ್ತಾ ಇಲ್ಲ.
ಒಂದ್ ಸತಿ ಯಾವತ್ತೂ ಇಂಥದ್ದೇ ಆಯ್ತದಲ್ವಾ ನನ್ನ ಹತ್ರ.
ಹ್ಮ್ ಇದೇನು ಅಂತ ನೋಡೋಣ ಬಾ.
ಆಯ್ತು ಬಾ, ಇಷ್ಟೆಲ್ಲ ಮಾಡಬಾರ್ದು, ಎಲ್ಲ ಇಷ್ಟ ಆಗಲ್ಲ.
ಅದು ಗೊತ್ತಾಗ್ಬಿ ಏನಂತಾನೆ ಗೊತ್ತಿಲ್ಲ ಚಿಂಟು. ನೀ ಕರ್ಕೊಂಡು ಬಂದೆ ಅಂದ್ಬಿಟ್ಟು ಬಂದಿದ್ದೀನಿ.
ಗೈಸ್, ಶಾಂತಾ ದುರ್ಗಾದೇವಿ ಅಂತ ನೀವು ಕೇಳಿದ್ದೀರಾ? ಸೊ ನಮ್ಮ ಉತ್ತರ ಕನ್ನಡದಲ್ಲಿ ತುಂಬಾನೇ ಫೇಮಸ್ ದೇವರು ಗೈಸ್. ಪ್ರತಿಯೊಂದು ತಾಲೂಕಲ್ಲೂ ಸಹ ಶಾಂತಾದುರ್ಗಾ ಟೆಂಪಲ್ ಅಂತ ಇದೆ. ಸೊ ಇದ್ರದ್ದು ಮೂಲ ಸ್ಥಾನ ಅಂತೆ ಕಾನಾದೇವಿ ಅಂತೆ. ಸೊ ಅದ್ರದ್ದು ಇವತ್ತು ಆ ಏನದು ದೇವಸ್ಥಾನ ಮತ್ತೆ what you call ವಿಗ್ರಹ ಪ್ರತಿಷ್ಠಾಪನೆ ಎಲ್ಲ ಇದೆಯಂತೆ ಇಲ್ಲಿ. ಸೊ ಹಾಗಾಗಿ ಇದು ನನಗೂ ಗೊತ್ತಿರ್ಲಿಲ್ಲ, ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು. ಬಟ್ ನಾನ್ ಸುಮ್ನೆ ಹೀಗೆ ಫಂಕ್ಷನ್ ಇದೆಲ್ಲ ಏನಿದೆಲ್ಲ ಲೈಟಿಂಗ್ಸು ಮತ್ತೆ ಆಟಗಳು ತಿನ್ನೋಕೆ ಏನಾದ್ರು ಸಿಗತ್ತೆ ಅನ್ಬಿಟ್ಟು ನಾನು ಇಲ್ಲಿ ಬಂದೆ. ಅದ್ ಬಿಟ್ರೆ ಈ ರೀತಿ ಟೆಂಪಲ್ ಇನಾಗ್ರೇಷನ್ ಅಂತ ಎಲ್ಲ ನನಗೆ ಗೊತ್ತಿರ್ಲಿಲ್ಲ. ಸೊ ಅದಂತೆ.
ಇನ್ನು ಎಷ್ಟು ದಿನ ಇರುತ್ತಂತೆ?
ಸಂಡೇ,
ಇವತ್ತು ಯಾವ ವಾರ? ಥರ್ಸ್ಡೇ.
ಥರ್ಸ್ಡೇ.
ಏನಾದ್ರು ತಿನ್ನೋಣ.
ಅಮ್ಮ, ಓದ್ತೀನಿ.
ಹಾಂ, ಎಲ್ಲಿ?
ಅಮ್ಮ, ಭಯ ಆಗುತ್ತಾದ್ರೆ.
ಹಾಂ, ಹೋಗು.
ಫೇಮಸ್ ಗೈಸ್ ಶಾಂತಾದುರ್ಗಾ ಟೆಂಪಲ್. ಆದ್ರೆ ನಂಗೆ ಗೊತ್ತಿಲ್ಲ ಅದ್ರದ್ದು ಹಿಂದಿನ ಮಹಿಮೆ ಮಹಾತ್ಮೆಗಳು ಎಲ್ಲ. ಬಟ್ ಇಲ್ಲಂತೂ ತುಂಬಾ ಪವರ್ಫುಲ್ ಅಂತ ಹೇಳ್ತಾರೆ. ಬಟ್ ನಂಗೆ ಅಷ್ಟು ಸರಿ ಗೊತ್ತಿಲ್ಲ ಗೈಸ್. ನಿಜ ಹೇಳ್ತೀನಿ ಗೈಸ್, ಈ ಜಾತ್ರೆಗಳಲ್ಲೆಲ್ಲ ಈಗ ಇಲ್ಲೆಲ್ಲ ಸ್ಟಾಲ್ಸ್ ಬಂದಿದಾವಲ್ಲ, ನಿಜಕ್ಕೂ ಚೆನ್ನಾಗಿರಲ್ಲ ಗೈಸ್. ಯಾರು ಏನಾದ್ರೂ ಅನ್ಕೊಳ್ಳಿ, ಬಟ್ ಹಾನೆಸ್ಟ್ ರಿವ್ಯೂ ಗೈಸ್ ಇದು. ನಿಜಕ್ಕೂ ನಾನು ಯಾವತ್ತೂ ತಿನ್ನಲ್ಲ ಇಲ್ಲಿ. ನಿಜ ಹೇಳ್ತೀನಿ ಗೈಸ್, ಈ ಗೋಬಿಗೆ ನಾವು ಫಿಫ್ಟಿ ರುಪೀಸ್ ಪೇ ಮಾಡಿದೀವಿ. ಇದು ನಿಜ ಹೇಳ್ತೀನಿ, ಐದು ರೂಪಾಯಿ ಕೊಡೋಕ್ಕೂ ಇದು ಯೋಗ್ಯತೆ ಇಲ್ಲ ಗೈಸ್. ಇದು ಗೋಬಿ ಅಂತಾರ, ಯಪ್ಪ ದೇವ, ಅದ್ರಲ್ಲಿ ಉಪ್ಪಿಲ್ಲ, ಖಾರ ಇಲ್ಲ, ಏನು ಇಲ್ಲ ಗೈಸ್. ಸ್ವೀಟ್ ಇದೆ ಗೈಸ್, ಸ್ವೀಟ್ ಇದೆ. ಯಪ್ಪ ದೇವ, ನನ್ಗಂತೂ ಫ್ರಸ್ಟ್ರೇಟೆಡ್ ಆಗ್ಬಿಟ್ಟೆ, ಅಷ್ಟು ಬೇಜಾರಾಗೋಯ್ತು. ಛೀ, ಇಲ್ಲೆಲ್ಲ ಬಂದು ತಿನ್ಲೇಬಾರ್ದು ಅಂತ ಅನ್ನಿಸ್ಬಿಡ್ತು. ತಿನ್ನೋಕ್ಕೂ ಇಷ್ಟ ಇಲ್ಲ, ಬಟ್ ಇಷ್ಟು ದೂರ ಬಂದ್ಬಿಟ್ಟು ನನ್ ಮಗಂಗೆ ಏನು ತಕೊಡ್ಲಿಲ್ಲ ಅಂದ್ರೆ ಬೇಜಾರ್ ಮಾಡ್ಕೊಳ್ಳುತ್ತೆ ಪಾಪ ಮಗು ಅಂದ್ಬಿಟ್ಟು ಇದೆಲ್ಲ ತಿನ್ಕೊಂಡ್ ಹೋಗೋಣ ಅಂದ್ಬಿಟ್ಟು ತಿನ್ಕೊಂಡ್ ಹೋಗ್ತೀವಿ. ಬಿಟ್ರೆ ನಿಜಕ್ಕೂ ನನ್ಗೆ ಇಲ್ಲೆಲ್ಲ ತಿನ್ನೋ ಮನ್ಸೇ ಇರಲ್ಲ ಗೈಸ್. ಏನ್ ಮಾಡೋದು, ಇಷ್ಟು ದೂರ ಬಂದು ಅಲ್ಲಿ ಆಟ ಆಡಕ್ಕಂತೂ ಏನು ಚೆನ್ನಾಗಿರಲ್ಲ, ಇನ್ನ ಸಾಮಾನ್ ತಗೊಳಕ್ಕೂ ಏನು ಚೆನ್ನಾಗಿರಲ್ಲ. ತಿನ್ನೋದು ಸಹ ಅದೊಂದ್ ಮಾಡ್ತಾ ಇದ್ದೆ, ಅದನ್ನು ಸಹ ಈಗ ಇನ್ಮೇಲೆ ಮಾಡೋದಿಲ್ಲ ಗೈಸ್. ಏನೇ ಇದ್ರು ಟೌನ್ ಅಲ್ಲಿ ಯಾವ್ದಾದ್ರು ಒಂದು ಹೋಟೆಲ್ಗೆ ಹೋಗ್ಬಿಟ್ಟು ತಿಂತೀನಿ ಬಿಟ್ರೆ ಈ ರೀತಿ ಹೊರಗಡೆ ಜಾತ್ರೆಗಳಲ್ಲಿ ತಿನ್ಬಾರ್ದು ಅಂತ ಅನ್ಕೊಂಡ್ಬಿಟ್ಟೆ. ಉಪ್ಪು ಖಾರ ಇರ್ಲಿ ಗೈಸ್, ಅದಕ್ಕೆ ಸ್ವೀಟ್ ಕೊಟ್ಟು ಕುಲಾಯಿಸಿದ್ದಾರೆ. ಯಾರಾದ್ರೂ ಗೋಬಿಗೆ ಸ್ವೀಟ್ ಹಾಕ್ತಾರ? ಅದು ಈ ಪರಿ ಅಪ್ಪ. ಬಿಸಿ ಬಿಸಿ ತಿಂತಾ ಇದ್ದೀವಲ್ಲ, ಹಾಗಾಗಿ ತಿನ್ಬೋದು, ಬಿಟ್ರೆ ಇದು ಸ್ವಲ್ಪ ತಣ್ಣಗಾದ್ರೂ ಇದನ್ನ ತಿನ್ನಕ್ ಆಗಲ್ಲ ಗೈಸ್. ನನ್ ಮಗನ್ ಫ್ರೆಂಡ್ ಕಾಲ್ ಮಾಡಿದಾನೆ, ಎಲ್ಲಿದ್ದೀಯಾ ತೋರ್ಸು ಅಂತ. ಅವನು ತೋರಿಸ್ತಾ ಇದ್ದಾನೆ. ಆದ್ರೆ ನನ್ ಮಗನ್ ಫ್ರೆಂಡ್ ಪಾಪ ಕೊನೆಗೂ ಬರ್ಲೇ ಇಲ್ಲ. ನನ್ ಮಗ ಅವ್ನ್ ಬರ್ತಾನೆ ಅಂತಾನೆ ಪಾಪ ಆಸೆಯಿಂದ ಬಂತು. ಏನು ಮಾಡೋ ಹಾಗಿಲ್ಲ, ಆಸೆ ಪಟ್ಟಿದ್ದೆಲ್ಲ ಆಗ್ಬೇಕು ಅನ್ನೋ ರೂಲ್ಸು ಇಲ್ಲ, ರೆಗ್ಯುಲೇಷನ್ಸು ಇಲ್ಲ. ಹಾಗೆ ಅದಕ್ಕೆಲ್ಲ ಬೇಜಾರ್ ಮಾಡ್ಕೋಬಾರ್ದು ಅಂದ್ಬಿಟ್ಟು ನನ್ ಮಗನ್ನ ನಾನು ಹಂಗೇನೆ ಏನದು ಅವನ್ಗೆ ಹೇಳ್ಕೊಡ್ತಾ ಇರ್ತೀನಿ, ಲೈಫಲ್ಲಿ ಯಾವ್ದಕ್ಕೂ ಬೇಜಾರ್ ಮಾಡ್ಕೋಬಾರ್ದು ಮಗನೇ ಅಂತ, ಸೊ ಸ್ಪೋರ್ಟಿವ್ ಆಗಿರ್ಬೇಕು ಅಂತ. ಗೋಬಿ ತಿಂದು ಬಾಯೆಲ್ಲ ಗೊಬ್ಬರ ಆಗೋಯ್ತು. ಅದಕ್ಕೇನೆ ಬಾ ಮಗನೇ ಇನ್ನೊಂದ್ ಕಡೆ ಹೋಗಿ ಮಸಾಲ್ ಪುರಿ ಪಾನಿಪುರಿ ತಿನ್ನೋಣ ಅಂತ ಕರ್ಕೊ ಬಂದೆ. ಇಲ್ಲಿ ಪಾನಿಪುರಿ ಆರ್ಡರ್ ಮಾಡಿದ್ವಾ, ಇದಕ್ಕೂ ಸಹ ಸ್ವೀಟ್ ಹಾಕಿದ್ದಾರೆ ಗೈಸ್. ಹೇಳಿದೀನಿ ಹಾಕ್ಬೇಡಿ ಅಂತ, ಆದ್ರೂ ಹಾಕಿದ್ದಾರೆ. ಅಂಡ್ ಮೋರ್ ಓವರ್ ಇಲ್ಲೂ ಸಹ ಉಪ್ಪು ಖಾರ ಏನೂ ಇಲ್ಲ ಗೈಸ್. ಇದೆಷ್ಟೋ ಓಕೆ ಪಾನಿಪುರಿ, ಅದಾದ್ಮೇಲೆ ಮಸಾಲ್ ಪುರಿ ತಗೊಂಡೆ. ಆ ಮಸಾಲ್ ಪುರಿ ಅಂತೂ ಕೇಳೋ ಹಾಗೆ ಇಲ್ಲ ಗೈಸ್, ಅಷ್ಟು ಗಬ್ಬಾಗಿತ್ತು. ಯಪ್ಪ ದೇವ, ಇಲ್ಲಿ ಜನಗಳು ಇದನ್ನೇ ತಿಂತಾರ, ಹೆಂಗ್ ತಿಂತಾರೆ ಅಂತ ಅನ್ನಿಸ್ಬಿಡ್ತು ಗೈಸ್. ನಿಜ ಹೇಳ್ತೀನಿ, ಇದು ಒಂದು ಟೇಸ್ಟಾ, ಈ ರೀತಿ ಮಾಡೋರ್ಗೆಲ್ಲ ಇಷ್ಟೊಂದು ವ್ಯಾಪಾರ ಆಗತ್ತಾ ಅಂತ ಅನ್ನಿಸ್ತು. ಇಲ್ಲಿ ಜನಗಳಿಗೆ ಬಾಯಿಗೆ ರುಚಿ ಅನ್ನೋದೇ ಇಲ್ವಾ ಅಂತ ಅನ್ನಿಸ್ಬಿಡ್ತು ಗೈಸ್. ನಮ್ ಕಡೆ ಅಂತೂ ಈ ರೀತಿ ಇದ್ರೆ ಮೂಸು ಸಹ ನೋಡೋದಿಲ್ಲ ಗೊತ್ತಾ. ಇಷ್ಟೆಲ್ಲ ಆದ್ಮೇಲೆ ಕೊನೆಗೆ ಆ ಏನದು ಬಾಯಿ ಕೆಟ್ಟೋಗಿತ್ತಲ್ಲ, ಬಾ ಮಗನೇ ಸೋಡಾ ಕುಡಿಯೋಣ ಅಂತ ಕರ್ಕೊಂಡೋದೆ. ಸೋಡಾ ಅಂತೂ ಸೂಪರ್ ಆಗಿತ್ತು ಗೈಸ್, ನಿಜ ಹೇಳ್ತೀನಿ, ತುಂಬಾ ಚೆನ್ನಾಗಿತ್ತು ಸೋಡಾ.
ಮಾರ್ಚಿಂದ.
ಗೈಸ್ ಫೈನಲ್ ಆಗಿ ಏನ್ ಹೇಳ್ತೀನಿ ಅಂದ್ರೆ, ಎಲ್ಲೇ ಜಾತ್ರೆಗೆ ಹೋದ್ರುನು ಏನೂ ತಿನ್ಬಾರ್ದು ಅನ್ನೋದು ಅರ್ಥ ಆಗಿದೆ. ಹಾಗೆ ಇಲ್ಲ ಗೈಸ್, ಕುಡಿಬೋದು. ಆಕ್ಚುಲಿ ಸೋಡಾ ತುಂಬಾ ಚೆನ್ನಾಗಿರುತ್ತೆ. ಅಂಡ್ ಅಲ್ಲಿ ice creams, branded ice creams ಎಲ್ಲ ಬಂದಿರುತ್ತಲ್ಲ, ನಂದಿನಿ, ಅಮೂಲು, ಸೊ ಅದು ಚೆನ್ನಾಗಿರುತ್ತೆ. ಅದ್ಬಿಟ್ಟೆ ಲೋಕಲ್ ಐಸ್ ಕ್ರೀಮು ಸಹ ತಿನ್ನಕ್ಕಾಗಲ್ಲ ಗೈಸ್. ಹೀಗೆ ಬೇರೆ ಯಾವ್ದೋ ಒಂದ್ ಜಾತ್ರೆಗೆ ನಂಗೆ ಯಾರೋ ಒಬ್ರು ಲೋಕಲ್ ಐಸ್ ಕ್ರೀಮ್ ಕೊಡಿಸ್ಬಿಟ್ಟಿದ್ರು. ಯಪ್ಪ, ತಿನ್ನೋ ಅಷ್ಟೊತ್ತಿಗೆ ಕುತ್ತಿಗೆಗೆ ಬಂದಿತ್ತು. ಸೊ ಹಿಂಗಾಗುತ್ತೆ ಗೈಸ್, ಅದೇನೋ ಗೊತ್ತಿಲ್ಲ ನನಗೆ ಲೋಕಲ್ಲು ಮತ್ತೆ ಈ ರೀತಿ ಆಚೆದು ಅದೆಲ್ಲ ಇಷ್ಟ ಆಗಲ್ಲ. ಸೊ ಏನಾದ್ರೂ ಅನ್ಕೊಳ್ಳಿ ನೀವು, ನನ್ನ ಟೇಸ್ಟ್ ಬಗ್ಗೆ ನಾ ಹೇಳ್ತಾ ಇದ್ದೀನಿ ಅಷ್ಟೇ.
ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ ಗೈಸ್. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys. ಶುಭರಾತ್ರಿ.